ಓಂ ತತ್ಸತ್ ಸಿದ್ಧಾರೂಢ ಪರಬ್ರಹ್ಮಣೇ ನಮಃ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ ನಮಿಸಿ, ಜ್ಞಾನಪೀಠದಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ನರಜನ್ಮದಿಂದಿಹದೊಳು ಮಿಗಿಲುಂಟೆ. ಇಹದೊಳು ಅಂದರೆ ಈ ಭೂಮಿ ಮೇಲೆ ಏನದಲ್ಲ, ಈ ಭೂಮಿ ಮೇಲೆ ಅತ್ಯಂತ ಶ್ರೇಷ್ಠವಾದ ಜನ್ಮ ಯಾವುದು? ಅತ್ಯಂತ ಶ್ರೇಷ್ಠವಾದಂಥ ಜನ್ಮ ಹೇಳಿರಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು. ಆ ಎಲ್ಲ ಜೀವರಾಶಿಗಳಲ್ಲಿ ಶ್ರೇಷ್ಠವಾದದ್ದು ಯಾವ ಜನ್ಮ ಅಂತಂದರೆ ಶಾಸ್ತ್ರ ಹೇಳ್ತದ, ವೇದಗಳು ಹೇಳ್ತವ, ಈ ಮನುಷ್ಯ ಜನ್ಮವೇ ಶ್ರೇಷ್ಠ ಅಂತ ಹೇಳಿದ್ರು. ಈ ಮನುಷ್ಯ ಜನ್ಮಕ್ಕೆ ಶ್ರೇಷ್ಠತೆ ಯಾಕೆ ಕೊಟ್ಟರು? ಮನುಷ್ಯರಾಗಿ ಹುಟ್ಟುವುದೇ ಶ್ರೇಷ್ಠ ಅಂತ ಹೇಳಿ ಇದಕ್ಕೆ ಶ್ರೇಷ್ಠತಾ ಕೊಟ್ರಲ್ಲ, ಯಾಕೆ, ಏನು ಕಾರಣ ಅಂದರೆ ಈ ಮನುಷ್ಯ ಜನ್ಮದಲ್ಲೇ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಳ್ಳಕ್ಕೆ ಬರ್ತದೆ. ಅಂದರೆ ಆತ್ಮದರ್ಶನ, ಯಥಾರ್ಥವಾದಂಥ ಜ್ಞಾನವನ್ನು ಮಾಡಿಕೊಂಡ ಪರಿಪೂರ್ಣವಾದ ಪರಬ್ರಹ್ಮದ ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರವನ್ನು ಮಾಡಿಕೊಂಡ ಪರಿಪೂರ್ಣವಾಗಿ ಬ್ರಹ್ಮವೇ ಆಗಲಿಕ್ಕೆ ಬರ್ತದ ಮನುಷ್ಯ ಜನ್ಮದಲ್ಲಿ. ಇನ್ನಿತರೇ ಜನ್ಮದಲ್ಲಿ ಅದರ ಜ್ಞಾನ ಇಲ್ಲ.
ಇನ್ನು ಇತರೆ ಜನ್ಮಗಳಲ್ಲಿ ಭಗವತ್ ಸಾಕ್ಷಾತ್ಕಾರ ಅಥವಾ ಬ್ರಹ್ಮದರ್ಶನ, ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರವನ್ನು ಮಾಡಿಕೊಂಡ ಮುಕ್ತನಾಗಲಿಕ್ಕೆ ಆ ಜನ್ಮಗಳಲ್ಲಿ ಬರೋಂಗಿಲ್ಲ. ಆದ್ದರಿಂದ ಮನುಷ್ಯ ಜನ್ಮವೇ ಶ್ರೇಷ್ಠ ಅಂತ ಹೇಳಿದರು. ಅದನ್ನು ನಾವೆಲ್ಲ ಪಡ್ಕೊಳ್ಬೇಕು. ಅಂಥ ಶ್ರೇಷ್ಠವಾದ ಜನ್ಮ ನಾವೆಲ್ಲ ತೊಟ್ಟು ಬಂದೇವಿ. ತೊಟ್ಟು ಬಂದ ಮೇಲೆ ಇಂಥ ಸದ್ಗುರುಗಳಿಗೆ ಶರಣಾಗತರಾಗಿ ಶಾಸ್ತ್ರ ಶ್ರವಣಾದಿಗಳ ಮೂಲಕವಾಗಿ ಗುರುವಿನ ಕೃಪಾಕಟಾಕ್ಷದ್ವಾರ ಆ ಪರಿಪೂರ್ಣ ಪರಬ್ರಹ್ಮದ ಯಥಾರ್ಥ ಜ್ಞಾನವನ್ನು ನಾವು ಮಾಡಿಕೊಂಡದ್ದಾದರೆ ಶ್ರೇಷ್ಠ. ಇಲ್ಲ ಹೋದರೆ ಇಹ ಚೇದ ವೇದಿತ ಅಂತ ಹೇಳಲ್ಲ, ತಿಳ್ಕೊಂಡ್ರ ಮೇಲೆ ನಾವು ಈ ಮನುಷ್ಯ ಜನ್ಮ ಅದಕ್ಕಾಗಿಯೇ ಬಂದದ್ದಿದು, ಇದನ್ನು ನಾವು ವ್ಯರ್ಥ ಮಾಡಿಕೊಳ್ಳಬಾರದು ಅಂತ. ನಚಿಕೇತನಿಗೆ ಯಮಧರ್ಮ ಮೂರು ವರಗಳನ್ನು ಕೊಟ್ಟ. ಮೂರು ವರಗಳನ್ನು ಕೊಟ್ಟ. ಕೊನೆಯ ವರ್ಣವನ್ನು ನಚಿಕೇತ ಕೇಳ್ತಾನೆ, ಏಯಂ ಪ್ರೇತೆ ವಿಚಿಕಿತ್ಸಾ ಮನುಷ್ಯ ಅಸ್ತಿತ್ಯೇಕೆ ನಾಯಮಸ್ತೀತಿ ಚೈಕೆ ಏತದ್ವಿದ್ಯಾ ಮನುಷ್ಯಷ್ಟಸ್ತ್ವಯಾ ಅಹಂ. ನನಗೆ ಈ ವಿದ್ಯೆಯನ್ನು ಕೊಡು ಅಂದವ. ಮನುಷ್ಯ ಜನ್ಮ ಬಂದ ಮೇಲೆ ನನಗೆ ಏನು ಬೇಕಾಗಿತ್ತಂದರೆ ಯಥಾರ್ಥ ಜ್ಞಾನ ಆಗಬೇಕು, ಮನುಷ್ಯ ಜನ್ಮದ ಸಾರ್ಥಕತೆ ಆಗಬೇಕು. ಮನುಷ್ಯ ಜನ್ಮದ ಸಾರ್ಥಕತೆ ಆಗಬೇಕಾದ್ರೆ ಯಥಾರ್ಥ ಜ್ಞಾನ, ಬ್ರಹ್ಮ ಸಾಕ್ಷಾತ್ಕಾರದ ವಿದ್ಯೆ, ಅಧ್ಯಾತ್ಮ ವಿದ್ಯೆ, ಬ್ರಹ್ಮವಿದ್ಯೆ, ಆ ಪೂರ್ಣವಾದಂಥ ಬ್ರಹ್ಮಸ್ವರೂಪದ ಸಾಕ್ಷಾತ್ಕಾರವನ್ನು ನನಗೆ ಮಾಡಿಸಿಕೊಡು, ಆ ವಿದ್ಯೆಯನ್ನು ಹೇಳಂದಾಗ ನಚಿಕೇತನಿಗೆ ಯಮಧರ್ಮ ಹೇಳ, ತಮ್ಮ ಇನ್ನೂ ಸಣ್ಣವದಿಯೋ, ಇನ್ನೂ ಸಣ್ಣವದಿ ನೀನು, ಅದು ಬಹಳ ಅಪಾರವಾದ ವಿದ್ಯೆ, ಬ್ರಹ್ಮವಿದ್ಯೆ, ಆತ್ಮ ಸಾಕ್ಷಾತ್ಕಾರ ಅಪಾರವಾದ ವಿದ್ಯಾಪ, ಅದು ಸಣ್ಣ ಬಾಲಕ, ದೇವತೆಗಳಿಗೆ ಅಸಾಧ್ಯವಾಗಿದೆಯಪ್ಪ, ಕಷ್ಟ ಆಗಿದೆ. ನೀ ಕೇಳುವ ವಿದ್ಯೆ, ನೀ ಕೇಳುವ ಒಂದು ವರ ಅದು ದೇವತೆಗಳಿಗೂ ಅಸಾಧ್ಯ, ತಿಳ್ಕೊಳ್ಳಿಕ್ಕೆ ಕಷ್ಟ ಆಗಿದೆ. ನೀನು ಸಣ್ಣ. ದೇವೈರತ್ರಾಪಿ ವಿಚಿಕಿತ್ಸಿತಂ ಪುರ ನಹಿ ಸುವಿಜ್ಞೇಯ ಮನುರೇಶ ಧರ್ಮ ಅನ್ಯಂ ವರಂ ನಚಿಕೇತೋ ವೃಣೀಷ್ವ. ಹೇ ನಚಿಕ, ಬೇರೆ ಏನಾರ ಕೇಳ್ಕೊಳ್ಳಪ್ಪ, ಅದು ಬಹಳ ಕಠಿಣ, ಬಹಳ ಸೂಕ್ಷ್ಮವಾದದ್ದು, ದೇವತೆಗಳಿಗೆ ಅಸಾಧ್ಯ ಆಗಿದೆ, ಅದನ್ನು ಬಿಡು, ಬೇರೆ ವರ ಕೇಳು ಅಂತ ಹೇಳಿದಾಗ ನಚಿಕೇತ ಅದಕ್ಕೆ ಕೇಳಿದ ನಾವು.
ಅದಕ್ಕೆ ಕೇಳಿದೆ ನಾನು, ದೇವರತ್ರಾಪಿ ವಿಚಿಕಿತ್ಸಿತಂ ಕಿಲ ನಹಿ ಸುವಿಜ್ಞೇಯೇ ಮನುರೇಶ ಧರ್ಮ ಅನ್ಯಂ ವರಂ ನಚಿಕೇತೋ ವೃಣೀಶ್ವ ಅಂತ ಹೇಳ್ತಿಲ್ಲ. ಅದಕ್ಕಾಗಿ ನಾನು ಅಂಥ ಸೂಕ್ಷ್ಮವಾದಂಥ ಅಧ್ಯಾತ್ಮ ವಿದ್ಯೆಯನ್ನು ತಿಳ್ಕೊಂಡು ನಾನು ಮುಕ್ತನಾಗಬೇಕು, ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಬೇಕು. ಮನುಷ್ಯ ಜನ್ಮ ಬಂದದ್ದು ಸಾರ್ಥಕವಾಗಬೇಕಾದ್ರೆ ನಾನು ಯಾರು, ನನ್ನ ನಿಜ ಸ್ವರೂಪ ಏನು, ನಾನು ಯಾರು ಅಂತ ಕೇಳಿ ಹೇಳ್ತೀರಿ ನೀವು. ಕಲ್ಲಪ್ಪ ಮಲ್ಲಪ್ಪ ಗೋವಿಂದ ಮತ್ತೊಂದು ಹೇಳ್ತೀರಿ. ಇದೇ ಅಂತ ಹೇಳಿದ್ರಪ್ಪ. ದೇಹದೊಳಗಿರುವ ಆತ್ಮನಿಗೆ ಯಾವ ಹೆಸರಿದೆ? ದೇಹದೊಳಗಿರುವಂಥ ನಿರ್ವಿಕಾರ ನಿತ್ಯ ಶುದ್ಧವಾದಂಥ ಆತ್ಮನಿಗೆ ಯಾವ ಹೆಸರಿದೆ? ಯಾವ ಹೆಸರನ್ನು ಇಲ್ಲ. ದೇಹಕ್ಕೆ ಇಟ್ಟಂಥ ಹೆಸರುಗಳು ಹೇಳ್ಬೋದು. ನಿನ್ನ ನಿಜ ಯಾವುದು? ಅದಕ್ಕೆ ನಿನ್ನ ನಿಜವಿದನೇ ತಿಳಿ ಅಂತ ಹೇಳಿದ್ರೆ ನಿಜಗೊಂಡ್ರು. ನಾವು ಯಾರು ಅನ್ನುವುದನ್ನು ನಮ್ಮನ್ನು ನಾವು ಅರಿಯಬೇಕು. ಅದು ಗುರುವಿನ ಹತ್ತಿರನ ಹೋಗಬೇಕು. ನಾನು ಯಾರು ಅನ್ನುವುದನ್ನು ತಿಳ್ಕೊಳ್ಳಬೇಕಾದ್ರೆ ಗುರುವಿನ ಹತ್ತಿರನ ಹೋಗಬೇಕು ಹೊರತಾಗಿ ಇನ್ನು ಎಲ್ಲಿ ಹೋದ್ರೂ ಹಂಗಿಲ್ಲ, ಎಲ್ಲಿ ಹೋದ್ರೂ ಹಂಗಿಲ್ಲ. ಆವಾಗ ನಚಿಕೇತ ಕೇಳಿದಾಗ ತಮ್ಮ ಸಣ್ಣವಧಿ ಬ್ರಹ್ಮಜ್ಞಾನ ಆತ್ಮ ಸಾಕ್ಷಾತ್ಕಾರವನ್ನು ಅರಿಯಲಿಕ್ಕೆ ನಿನಗೆ ಸಾಧ್ಯ ಇದೆ, ನಿನಗೆ ಕೊಡ್ತೇನೆ ತಗೋ ಅಂತ. ಕೊಡ್ತೇನೆ, ಆರಾಮ್ ಸುಖವಾಗಿರು, ನಿನಗೆ ಏನೆಲ್ಲ ಕೊಡ್ತೇನೆ. ಶತಾಯುಷಃ ಪುತ್ರ ಪೌತ್ರಾನ್ ಋಣೀಶ್ ಬಹೂನ್ ಪಶುನ್ ಹಸ್ತಿ ಹಿರಣ್ಮಯಾಶ್ವಾನ್ ಭೂಮೇರ್ಮಹದಾಯತನಂ ಋಣೀಶ್ವ ಸ್ವಯಂ ಚ ಜೀವ ಶರದೋ ಯಾವದಿಚ್ಛಸಿ. ಈ ಭೂಮಿ ಮೇಲೆ ಎಷ್ಟು ಸುಖಕರವಾದಂಥ ಭೋಗ ಪದಾರ್ಥಗಳದಾವೋ ಎಲ್ಲ ಭೋಗಗಳನ್ನು ಕೊಡ್ತೇನೆ ನೀನು. ಅಷ್ಟೇ ಅಲ್ಲ, ಚಕ್ರವರ್ತಿ ರಾಜನನ್ನಾಗಿ ಮಾಡ್ತೇನೆ. ಇಡೀ ಭೂಮಂಡಲಕ್ಕೆ ನಿನ್ನನ್ನು ಚಕ್ರವರ್ತಿಯನ್ನಾಗಿ ಮಾಡ್ತೇನೆ. ಸಕಲ ಭೋಗ ಭಾಗ್ಯ ಸಂಪತ್ತು ಕೊಡ್ತೇನೆ, ತಗೋ. ಅದನ್ನು ತಗೊಂಡು ಏನು ಮಾಡ್ತೀನಿ? ನೀ ಕೇಳುವಂಥ ವರ ಅದನ್ನು ತಗೊಂಡು ಏನು ಮಾಡ್ತಿ? ದೇವತೆಗಳ ಅಸಾಧ್ಯವಾದದ್ದನ್ನು ನಿನಗೆ ಭೋಗಕ್ಕೆ ಬೇಕಾದಂಥ ಈ ಲೋಕದ ಸಕಲ ಭೋಗಗಳಲ್ಲಿ ಶ್ರೇಷ್ಠವಾದದ್ದು ಚಕ್ರವರ್ತಿ ಪದವಿ ಕೊಡ್ತೇನೆ ತಗೋ ಅಂತ. ನಚಿಕೇತ ಬಹಳ ಪುಣ್ಯಶಾಲಿ ಮಹಾ ಗುರುಗಳ, ಭಾಳ ಸಂತೋಷ ಕೊಡ್ತೀರಲ್ಲ, ನೀವು ಕೊಡಬಲ್ರಿ, ಕೊಡೋ ಸಾಮರ್ಥ್ಯ ಇದೆ. ಆದರೆ ಈ ಶರೀರ ಇಲ್ಲ, ಇದು ಶರೀರ ನರದೇಹದಲ್ಲ, ಈ ಶರೀರದಲ್ಲ. ಸ್ವಭಾವಾಮರ್ತ್ಯಸ್ಯ ಯದಂತಕೈ ತತ್ಸರ್ವೇಂದ್ರಿಯಾಣಾಂ ಜಲಯಂತಿ ತೇಜಃ ಅಪಿ ಸರ್ವಂ ಜೀವಿತಮಲ್ಪಮೇವ ತವೈವ ವಾಹ ಸಮನೃತ್ಯ ಗೀತೆ. ಗುರುದೇವ ಯಮಧರ್ಮ, ಈ ದೇಹ ಸ್ವಭಾವ, ಇಲ್ಲಿ ಕುಂತಾವ ಎದ್ದು ಹೊಕ್ಕಣದು ಯಾರ ನಿಶ್ಚಯ ಇದೆ? ಶರೀರ ಯಾವ ಕ್ಷಣದಲ್ಲಿ ಬಿದ್ದು ಹೋಗ್ತದೆ. ಈ ಉಸುರದೆಲ್ಲ ಪಾದತ್ತ ಹೋಗಿಬಿಡ್ತಾರೆ, ಏನು ಮಾಡ್ತಾರೆ? ಉಸುರದೇ ಅದು, ಉಸುರದೇ ಎಳ್ಕೊಳಕತ್ತೆ, ತೆಳಗೆ ಹೋಗಿ ಬರ್ತೈತೆ ಅದು. ಹೊರಗೆ ಹೋತದ ಅತ್ತ ಹೋತಂದ್ರೆ ಕುಂತಿ ಗಾಡಿಗೆ ಮತ್ತೇನೈತೆ? ಅಶಾಶ್ವತವಾದದ್ದು ಅದಕ್ಕೆಲ್ಲ ನೀರ ಮೇಲಿನ ಗುರುಳಿ ಅಂತ ಹೇಳ್ಯಾರ. ನೀರಿನ ಮೇಲಿನ ಗುರುಳಿ ಯಾವ ಕಾಲದಲ್ಲಿ ಒಡೆದು ಹೋಗ್ಕೋತ ಹೇಳಕ್ಕೆ ಬರೋಂಗಿಲ್ಲ. ಹಾಗೆ ಇದು ದೇಹ ಯಾವ ಕ್ಷಣದಲ್ಲಿ ಬಿದ್ದು ಹೋಗ್ತದೆ ಹೇಳಕ್ಕೆ ಬರೋಂಗಿಲ್ಲ. ಸ್ವಭಾವ ಅಂದ್ರೆ ನಾಳಿನ ತನಕ ಬಾಳುವುದು ನಿಶ್ಚಯ ಇಲ್ಲ. ಇಂಥದ್ದನ್ನು ಇದ್ದ ಈ ಶರೀರದ ಮೇಲೆ ನಿನ್ನ ಭೋಗ ಯಾರಿಗೆ ಬೇಕಾಗಿದವಪ್ಪ? ನಿನ್ನ ಭಾಗ, ನಿನ್ನ ಸಕಲ ಭೋಗ ಎಲ್ಲ ಚಕ್ರವರ್ತಿ ದೇವತಾದಿಗಳ ವೃತ್ತಿಗಳು ಕೂಡ ಉಪಯೋಗ ಇಲ್ಲ. ಆದರೆ ನಾನು ಕೇಳಿ ಈ ದೇಹ ಬಂದದಕ್ಕೆ ಸಾರ್ಥಕತೆ ಆಗಬೇಕಾ? ಈ ಮನುಷ್ಯ ದೇಹ ಬಂದದ ಸಾರ್ಥಕತೆ ಆಗಬೇಕಾದ್ರೆ ಯಾವ ತತ್ವವಿದೆಯೋ, ಯಾವ ಪರಿಪೂರ್ಣವಾದ ಪರಬ್ರಹ್ಮದ ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರ ಇದೆಯೋ ಅದನ್ನು ಮಾಡಿಕೊಂಡದ್ದಾದರೆ ಮನುಷ್ಯ ಜನ್ಮದ ಸಾರ್ಥಕತೆ. ಭಗವಂತನ ಯಥಾರ್ಥ ಸ್ವರೂಪ ಅಂದರೆ ಆತ್ಮ ಸಾಕ್ಷಾತ್ಕಾರ, ಬ್ರಹ್ಮದರ್ಶನ. ಅದನ್ನು ಮಾಡಿಕೊಂಡದ್ದಾದರೆ ಮನುಷ್ಯನಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಗ್ತದೆ. ಅಂಥದ್ದನ್ನು ತಿಳ್ಕೊಳ್ಬೇಕಾದ್ರೆ ಇಂಥ ಸತ್ಸಂಗ ಬೇಕು. ಪೂರ್ಣವಾದ ಪರಮಾತ್ಮನ ಇರುವಿಕೆಯನ್ನು ಅರಿತು ನಾವು ಆನಂದ ಪಡಬೇಕಾದ್ರೆ, ಮುಕ್ತರಾಗಬೇಕಾದ್ರೆ ಮೊದಲು ಸತ್ಸಂಗ ಬೇಕು. ಸತ್ಸಂಗದ ದ್ವಾರ ಸದ್ಗುರು ಸನ್ನಿಧಾನಕ್ಕೆ ಹೋಗಬೇಕು. ಸದ್ಗುರುಗಳ ಕೃಪಾ ಆಶೀರ್ವಾದ ದ್ವಾರ ನಾನು ಯಾರು ಅನ್ನೋ ಅರಿವನ್ನು ನಮಗೆ ಮಾಡಿಸಿ ಈ ದೇಹದ ಸಾರ್ಥಕತೆಯನ್ನು ಮಾಡಿಸ್ತಾರೆ. ಅಂದರೆ ದೇಹ ಬಿದ್ದು ಹೋಗ್ತದೆ, ದೇಹ ಬಂದದಕ್ಕೂ ನೀನು ಉದ್ಧಾರ ಆದಿ, ನಿನ್ನ ಯಥಾರ್ಥ ಸ್ವರೂಪ ತಿಳ್ಕೊಂಡು ಮುಕ್ತನಾದ ಅಂಥ ತತ್ವ ತಿಳ್ಕೊಳ್ಳೋದಕ್ಕಾಗಿ ಬಂದದ್ದು ಇದು ಮನುಷ್ಯ ದೇಹ. ಬರೋ ಭೋಗ ಭಾಗ್ಯ ಸಂಪತ್ತನ್ನು ಉಂಡ ಬಿದ್ದು ಹೋಗುವುದಲ್ಲ ಇದು. ಇದು ಅದಕ್ಕಾಗಿ ಬಂದದ್ದಲ್ಲ. ಎಷ್ಟೋ ಜನ್ಮ ಹೋಗ್ಯಾವ. ಅನಿತ್ಯಾನಿ ಶರೀರಾಣಿ ಭುವೋ ನೈವ ಶಾಶ್ವತ ಅಂತ ಹೇಳಿ ಈ ದೇಹಾದಿಗಳೆಲ್ಲ ಅನಿತ್ಯ, ಅವೆಲ್ಲ ಬಿಟ್ಟು ಹೋಗ್ತಾವ. ಅದಕ್ಕಾಗಿ ಬಂದದ್ದಲ್ಲಪ್ಪ. ಗುರುಗಳ ಸನ್ನಿಧಾನದ್ವಾರ ನಿನ್ನ ನಿಜವನ್ನು ಅರತು ನೀನು ಮುಕ್ತನಾಗಲಿಕ್ಕೆ ಬಂದಂಥದ್ದು ಮನುಷ್ಯ ಜನ್ಮ. ಇದನ್ನು ನೀವು ಸದ್ಗುರುವಿಗೆ ಶರಣಾಗತರಾಗಿ ನಿಮ್ಮ ಯಥಾರ್ಥ ಜ್ಞಾನ ಮಾಡಿಕೊಂಡ ಆ ಪೂರ್ಣ ಜ್ಞಾನವನ್ನು ಮಾಡಿಕೊಂಡು ಮುಕ್ತರಾಗತಕ್ಕಂಥದ್ದೇ ಮನುಷ್ಯನ ಮುಖ್ಯ ಉದ್ದೇಶ. ಆ ದೃಷ್ಟಿಯಿಂದನೇ ನರಜನ್ಮ ಶ್ರೇಷ್ಠ ಅಂತ ಹೇಳ್ಯಾರ. ಸಮಯ ಭಾಳಾಗಿದೆ. ಅಂಥ ತತ್ವಜ್ಞಾನವನ್ನು ಸದ್ಗುರು ಸಿದ್ಧಾರೂಢರು ನಮ್ಮೆಲ್ಲರಿಗೆ ಅನುಗ್ರಹಿಸುವಂತೆ ಆಶೀರ್ವದಿಸಲಿ ಅಂತೇಳಿ ನನ್ನ ನಾಲ್ಕು ಓಂ ತತ್ಸತ್. ಒಂದು ನಿಮಿಷ ಓಂ ಮಾಡ್ರಿ, ಹೇಳ್ತಾರಲ್ಲ ವರ್ಷ. ಓ.
ॐ सहनावतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्ति।